ಎಲ್ಲ ನನ್ನ ಪ್ರೀತಿ ಕನ್ನಡಿಗರಿಗೆ prasannadhanush ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಗೈಸ್. ಸೊ ಬಿಗ್ ಬಾಸ್ ಕಡೆಯಿಂದ ಇವತ್ತು ಎರಡನೇ ಪ್ರೋಮೋ ಬಿಟ್ಟಿದ್ದಾರೆ. ಈ ಪ್ರೋಮೋದಲ್ಲಿ ಕಲ್ಲು ಕರಗಿ ನೀರಾಗಿ ಕಣ್ಣೀರಾಗ್ತಾ ಇದೆ. ಯಾರು ಕಲ್ಲು ಅಂತಂದ್ರೆ ನಮ್ಮ ಅಶ್ವಿನಿ ಮ್ಯಾಮ್ ಅವರು ಕಣ್ಣೀರಾಗ್ತಾ ಇದ್ದಾರೆ. ಸೊ ಏನಿದು ಅಶ್ವಿನಿ ಮ್ಯಾಮ್ ಅವರ ಕಣ್ಣೀರ ಕತೆ ಈ ಪ್ರೋಮೋದಲ್ಲಿದೆ. ಸೊ ನೋಡ್ಕೊಬೇಡ ಬನ್ನಿ. ಅದಕ್ಕಿಂತ ಮುಂಚೆ ಇನ್ನಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಇವಾಗ ಎರಡನೇ ಪ್ರೋಮೋದ ಅಂತ ನೋಡ್ಕೊಬೇಡ.
ಸೊ ಗೈಸ್, ಆಕ್ಚುಲಿ ಗಿಲ್ಲಿ ಅವ್ರನ್ನ ಫ್ರೇಮ್ ಮಾಡೋದಕ್ಕೋಸ್ಕರ ಕಿಚ್ಚ ಸುದೀಪ್ ಸರ್ ಕೈಯಲ್ಲಿ ಬೈಸೋದಕ್ಕೋಸ್ಕರ ಅಶ್ವಿನಿ ಅವರು ರೆಡಿ ಆಗಿದ್ದಾರೆ ಅಂತಾನೆ ಕಾಣಿಸ್ತಾ ಇದೆ.
ಹ್ಮ್ ಹೌದು
ಸಿ ಇಲ್ಲಿ ಏನಾಗ್ತದೆ ಅಂತಂದ್ರೆ ಆಕ್ಚುಲಿ ನಿಮ್ಗೆ ಗೊತ್ತಿರೋ ಹಾಗೆ ಮಾರ್ನಿಂಗ್ ಅಲ್ಲಿ ಒಂದು ಟಾಸ್ಕ್ ಕೊಟ್ಟಿರ್ತಾರೆ ಬಿಗ್ ಬಾಸ್ ಅವರು, ಆ ಒಂದು ಪ್ರೋಮೋದಲ್ಲಿ ನಿಮ್ಗೆ ಹೇಳ್ತಾ ಇರೋದು.
ಹೌದು
ಇವಾಗ ಅದೇ ಕಂಟಿನ್ಯೂಯೇಷನ್ ಏನಾಗುತ್ತೆ ಅಂದ್ರೆ ಆಫ್ಟರ್ ಜಗಳ ಆಡದ್ಮೇಲೆ ಕಣ್ಣೀರ್ ಹಾಕೊಂಡು ಕೂತಿರ್ತಾರೆ ಬಾತ್ರೂಮ್ ಹತ್ರ.
ಮೇ ಬಿ ಈ ಒಂದು ಟಾಸ್ಕಲ್ಲಿ ಗಿಲ್ಲಿ ಟೀಮ್ ಅಂದರೆ ಗಿಲ್ಲಿ ಯಾರಿಗೆ ಸಪೋರ್ಟ್ ಮಾಡ್ತಾ ಆ ಒಂದು ಟೀಮ್ ವಿನ್ ಆಗಿದೆ ಅಂತ ಅನ್ಕೊಂತೀನಿ. ಇಬ್ರು ಕೂಡ ಉಸ್ತುವಾರಿಗಳಾಗಿದ್ರೆ ಇಲ್ಲಿ.
ಅಲ್ಲ, ವಿನ್ ವಿನ್ ಯಾರಾದ್ರೂ ಆಗಿರ್ಲಿ, ಬಟ್ ಇಲ್ಲಿ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಏನಪ್ಪಾ ಅಂತಂದ್ರೆ ಕಣ್ಣೀರ್ ಹಾಕೊಂಡು ಒಬ್ಬ ಕಾಮಿಡಿಯನ್ ಏನ್ ಮಾಡಿದ್ರು ಸರಿನಾ, ಒಬ್ಬ ತೇಜೋವಧೆ ಮಾಡೋದು ಕೂಡ ಸರಿನಾ?
ಹಾಂ
ಮೇಡಮ್, ನಿಮ್ಮ ಬಾಯಲ್ಲಿ ತೇಜೋವಧೆ ಅನ್ನೋ ಪದ ಕೇಳಿ ಲಿಟ್ರಲಿ ನನಗೆ ಕಾಮಿಡಿ ಅಂತ ಅನ್ಸಿದ್ದು.
ಎಸ್
ಮ್ಯಾಮ್, ಒಂದು ಸಿಂಪಲ್ ಆಗಿ ಹೇಳ್ತೀನಿ ಅಶ್ವಿನಿ ಅವರೇ, ನಿಮ್ಗೆ ನೀವು ಬೇರೆಯವ್ರಿಗೆ ಕಾರ್ಟೂನ್ ಅನ್ನೋದು, ಎಸ್ ಕ್ಯಾಟಗರಿ ಹೋಲ್ಸೋದು, ಅಮಾವಾಸ್ಯೆ ಅಂತ ಅನ್ನೋದು, ಫ್ರೀ ಪ್ರಾಡಕ್ಟ್ ಅಂತ ಅನ್ನೋದು ಅವ್ರಿಗೆಲ್ಲ ಹರ್ಟ್ ಆಗಲ್ವಾ ಮ್ಯಾಮ್?
ಹಾಂ ಎಸ್
ಅದು ತೇಜೋವಧೆ ಅಲ್ಲ.
ಅಲ್ಲ
ಲೈಕ್ ಇವ್ರಿಗೆ ಯಾರಾದ್ರೂ ಬೇರೆಯವರು ಹೋಗಮ್ಮ ನೀನು ಅಂತ ಅಂದ್ಬಿಟ್ರೆ ಇವ್ರಿಗೆ ತೇಜೋವಧೆ ಆಗ್ಬಿಡುತ್ತೆ.
ಹ್ಞೂ
So guys, literally it's like a frame. ನಾನು ಫಸ್ಟ್ ಟೈಮ್ ಆನೆಸ್ಟ್ ಆಗಿ ಹೇಳ್ತಾ ಇದೀನಿ, ನಾನು ಯಾರ ಪರವಾಗೂ ಸ್ಟ್ಯಾಂಡ್ ತಗೊಳ್ತಾ ಇಲ್ಲ. ಬಟ್ ಈ ಒಂದು ಫ್ರೇಮ್ ಫ್ರೇಮಲ್ಲಿ ಕಣ್ಣೀರು ಹಾಕೊಂಡು ಅಳ್ತಾ ಇರೋದು ನೋಡಿದ್ರೆ ಈ ವಾರ ಗಿಲ್ಲಿಯವ್ರಿಗೆ ಬೈಸೋದಕ್ಕೋಸ್ಕರ ಪ್ರೀ ಪ್ಲ್ಯಾಂಡ್ ಆನೆನ ಹಳ್ಳಕ್ಕೆ ಕೆಡೋದಕ್ಕೆ ಮಾಡ್ತಾರೆ ಗೊತ್ತಾ, ಕೆಡ್ಡ ತೊಡ್ತಾರೆ ಗೊತ್ತಾ ಆಪರೇಷನ್ಗೆ, ಆ ಥರ ಮಾಡಿದ್ದಾರೆ ಅಂತ ಲಿಟ್ರಲಿ ಅನಿಸ್ತಾ ಇದೆ.
ಆ್ಯಂಡ್ ಆ್ಯಕ್ಚುಲಿ ಇಲ್ಲಿ ಫಸ್ಟ್ನೇ ಪ್ರೋಮೋದಲ್ಲಿ ನಿಮ್ಗೆ ಗೊತ್ತಿರೋ ಹಾಗೆ ನಿನಗೆ ಯೋಗ್ಯತೆನೇ ಇಲ್ಲ ಅಂತ ಸೊ ಇವ್ರು ಬೈದಿರ್ತಾರೆ ಯಾರು ಅಶ್ವಿನಿ ಮ್ಯಾಮ್ ಅವರು. ನಿನಗೆ ಯೋಗ್ಯ ಯೋಗ್ಯತೆ ಇಲ್ದಿರೋ ಯೋಗ್ಯತೆ ಬಗ್ಗೆ ಯಾಕೆ ಮಾತಾಡ್ತಾ ಇದ್ದಾರೆ ಅಂತ ಇಲ್ಲಿ ಗಿಲ್ಲಿ ಟಾಂಗ್ ಕೊಡ್ತಾರೆ. ಸೊ ಇಲ್ಲಿ ಬಾತ್ರೂಮಲ್ಲಿ ಕುತ್ಕೊಂಡು ಅಂದರೆ ವಾಶ್ರೂಮ್ ಏರಿಯಾದಲ್ಲಿ ಕುತ್ಕೊಂಡು ಸೊ ಧ್ರುವ ಅಂತವ್ರು ಇರ್ತಾರೆ, ಜಾನ್ವಿ ಅವ್ರು ಇರ್ತಾರೆ, ಮತ್ತು ಅಶ್ವಿನಿ ಮ್ಯಾಮ್ ಅವರು ಮೂರು ಧನುಷ್ ಅವ್ರು ಕೂಡ ಇರ್ತಾರೆ.
ಧನುಷ್ ಅವ್ರು ಇರ್ತಾರೆ.
ಸೊ ಅಳ್ತಾ ಇರ್ಬೇಕಾದ್ರೆ ಇವ್ನು ಯಾರು ಧ್ರುವ ನನಗೆ ಕಾಮಿಡಿ ಮಾಡ್ಕೊಂಡು ನನಗೆ ಟೀಸ್ ಮಾಡೋದಕ್ಕೆ ಅಂತ ಹೇಳ್ತಾರೆ.
ಒಬ್ಬ ಕಾಮಿಡಿಯನ್ಗೆ ಒಂದು ಲಿಮಿಟ್ ಇರುತ್ತಲ್ವಾ, ಬಟ್ ತೇಜೋವಧೆ ಮಾಡೋದು ಹೆಂಗೆ?
ಹೌದು,
ಜೊತೆಗೆ ಇಲ್ಲೊಂದು ಇನ್ನೊಂದು ಪಾಯಿಂಟ್ ಧನುಷ್ ಬಗ್ಗೆನೇ ಹೇಳ್ಬಿಡ್ತೀನಿ ಗೈಸ್. ಧನುಷ್ ಅವ್ರು ಏನಂತ ಹೇಳ್ತಾರೆ ಗೊತ್ತಾ,
ವ್ಯಾಲ್ಯೂ ಇಲ್ಲದೆ ಇರೋರ್ ಬಗ್ಗೆ ಯಾಕೆ ತಲೆ ಕೆಡ್ಸ್ಕೋತೀರಾ ಅಂತ ಧನುಷ್ ಅವ್ರು ಹೇಳ್ತಾರೆ.
ಅಳ್ ವ್ಯಾಲ್ಯೂ ಇಲ್ದಿರೋರ್ಗೆ ಯಾಕೆ ಕಣ್ಣೀರ್ ಹಾಕ್ತಾ ಇದ್ದೀರಾ ನೀವು, ವ್ಯಾಲ್ಯೂ ಇರೋರು ಕಣ್ಣೀರ್ ಹಾಕಿ.
ಹಾಂ ಹ್ಮ್ respect change ಆಗ್ತಾರಾ?
ಏನಪ್ಪ ಧನುಷ್ ಅವರೇ, ನಾನು actually literally I was like expecting you as a like literally ನಾನು ಬೇರೆ ಥರ ಥಿಂಕ್ ಮಾಡ್ತಾ ಇದ್ದೆ. ಧನುಷ್ ಅವ್ರು ಸೇಫ್ ಗೇಮ್ ಮಾಡ್ತಾ ಇದ್ರು ಅಂತ ಗೊತ್ತು, ಬಟ್ ಈ ಥರ ಎಲ್ಲ ಸೇಫ್ ಗೇಮ್ ಮಾಡ್ತಾರೆ ಅಂತ ಹಂಡ್ರೆಡ್ ಪರ್ಸೆಂಟ್ ಗೊತ್ತಿಲ್ಲ ಗೈಸ್. ಏನು ಅನ್ಸುತ್ತೆ ನಿಮಗೆ ಈ ಒಂದು ಟಾಪಿಕ್?
ಎಸ್
ಆಕ್ಚುಲಿ ಧನುಷ್ ಅವರು ಫಸ್ಟ್ ನೋಡಿದ್ರೆ ಸ್ಪಂದನ ಅವ್ರನ್ನ ಸೇಫ್ ಮಾಡಕ್ ನೋಡ್ತಾ ಇದ್ರೆ ರಕ್ಷಿತಾನ ಮತ್ತೆ ಟಾರ್ಗೆಟ್ ಮಾಡಿದ್ದು. ಆ್ಯಂಡ್ ನಿನ್ನೆ ಒಬ್ರು ನಮ್ಮ ಸಬ್ಸ್ಕ್ರೈಬರ್ ಒಬ್ರು ಕಮೆಂಟ್ ಹಾಕಿದ್ರು ಲೈವಲ್ಲಿ ಮಾತಾಡ್ತಾ ಇರ್ಬೇಕಾದ್ರೆ ಡಿಸ್ಕಷನ್ ಅಲ್ಲಿ, ಧನುಷ್ ಅವ್ರು ಏನ್ ಮಾಡ್ತಾ ಇದಾರೆ ಅಂತಂದ್ರೆ ಕಿಚ್ಚ ಕಿಚ್ಚ ಸರಲ್ಲಿ ಯಾರಿಗೆ ಟಾ ಬೈತಾರೋ ಅವ್ರಿಗೆ ಯೂಶಲಿ ಟಾರ್ಗೆಟ್ ಮಾಡ್ತಾ ಇದಾರೆ.
ಹ್ಮ್ ಹಾಂ
ಅಂದ್ರೆ ಅವರು ಮನೆಯಲ್ಲಿ ಸೇಫ್ ಗೇಮ್ ಮಾಡೋದು ಹೆಂಗೆ ಅಂತಂದ್ರೆ ಯಾರು ತುಂಬಾ ಕೆಳಗಡೆ ಇರ್ತಾರೆ ಅವ್ರನ್ನ ಟಾರ್ಗೆಟ್ ಮಾಡಿ ಮಾತಾಡ್ತಾ ಇದಾರೆ ಅಂತ ಹೇಳಿದ್ರು. ಎಕ್ಸಾಕ್ಟ್ಲಿ ಅದೇ ರೀತಿ ಅದೇ ರೀತಿ ಕಾಣಿಸಕಂದ್ರೆ ಲಾಸ್ಟ್ ವೀಕಲ್ಲಿ ಗಿಲ್ಲಿ ಅವ್ರಿಗೂ ಬೈದಿದ್ದು ನಿಮ್ಗೆ ಗೊತ್ತಿದೆ, ಅಂಡ್ ರಕ್ಷಿತ್ ಅವ್ರಿಗೂ ಬೈದಿದ್ದು ಗೊತ್ತಿದೆ.
ಮೇ ಬಿ ಹಂಗೆ ಕಾಣಿಸ್ತಾ ಇದೆ ರಕ್ಷಿತ್ ಅವ್ರಿಗೆ.
ರಕ್ಷಿತಾ ಅವ್ರಿಗೆ ನಾಮಿನೇಷನ್ ಅಲ್ಲಿ ಟಾರ್ಗೆಟ್ ಮಾಡ್ತಾ ಇದಾರೆ. ಈ ಕಡೆ ಒಂದು ಸಮಯ ಸಂದರ್ಭ ನೋಡ್ಕೊಂಡು ಕಣ್ಣೀರ್ ಹಾಕ್ತಾರೋ ಟೈಮಲ್ಲಿ ನೀವ್ ಯಾಕೆ ವ್ಯಾಲ್ಯೂನ ಕಣ್ಣೀರಿರೋರು ಕೊಡಿ ಅಂತ ಇಲ್ಲಿ ಬಂದು ಮಾತಾಡ್ತಾ ಇದಾರೆ.
ಎಸ್ ಆ್ಯಂಡ್ ಆ್ಯಕ್ಚುಲಿ ಇದೆಲ್ಲ ಟಾಸ್ಕ್ ಆದಮೇಲೆ ಕುತ್ಕೊಂಡು ಲಾನ್ ಏರಿಯಾದಲ್ಲಿ ಮಾತಾಡ್ಬೇಕಾದ್ರೆ ವೃದ್ಧಾಪಿಗಳೆಲ್ಲ ಒಂದು ಟೈಮಲ್ಲಿ ಸೇ ಸೇರ್ಕೊಂಡ್ಬಿಟ್ಟಿದ್ದಾರೆ ಅಂತ ಟಾಂಗ್ ಕೊಡ್ತಾ ಇದ್ದಾರೆ. Maybe let see in the episode ಏನಾದರೂ ಗಿಲ್ಲಿ ಓವರ್ ಆಗಿ ಏನಾದ್ರು ಸೊ ಹೀಯಾಳ್ಸೋದು ಈ ಥರ ಮಾಡಿದರೆ ಸೊ ನಾವು ಕೂಡ ಗಿಲ್ಲಿ ಪರವಾಗಿ ನಿಂತ್ಕೊಳ್ಳೋಕೆ ಹೋಗಲ್ಲ. ಬಟ್ ಇಲ್ಲಿ ಗಿಲ್ಲಿ ಏನೋ ಒಂದು ಎರಡು ಪದಗಳು ಮಾಮೂಲಿ ಹೀಯಾಳ್ಸೋದು ಅಂತಂದರೆ ಮಾಮೂಲಿ ವೃದ್ಧಾಪಿಗಳೆಲ್ಲ ಒಟ್ಟಿಗೆ ಸೇರ್ಕೊಂಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಇಲ್ಲ ಗೈಸ್,
ನೋಡೋಣ ಎಪಿಸೋಡಲ್ಲಿ ಕಾದ್ ನೋಡ್ಬೇಕಾಗತ್ತೆ.
ಇಲ್ಲ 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 ಆ್ಯಕ್ಚುಲಿ ಇಲ್ಲಿ ಆನೆಸ್ಟಾಗಿ ಹೇಳ್ತಾ ಇರಿ, ನನ್ನ ಪ್ರಕಾರ ಗಿಲ್ಲಿ ಅವ್ರು ತಪ್ಪೇ ಇಲ್ಲ. Because ನಾನು ಪದೇ ಪದೇ ಏನು ಮಾಡಿದೆ ಗೊತ್ತಾ, ನಿನ್ನೆ ಗಿಲ್ಲಿ ಅವ್ರು ತಪ್ಪಿತ್ತು ಅಂತ ನಾನು ಹೇಳಿದೆ ಎಪಿಸೋಡಲ್ಲಿ.
ಹೌದು,
ಬಟ್ ಈಗ ಎಪಿಸೋಡ್ ಎಪಿಸೋಡ್ ನೋಡಿದ್ಮೇಲೆ ಕಂಪ್ಲೀಟಾಗಿ ಗೊತ್ತಾಗಿದ್ದು ಏನಂತಂದ್ರೆ ಗಿಲ್ಲಿ ಅವ್ರು ಮಾಡಿದ್ದು ಒಂದು ಕರೆಕ್ಟಾಗಿತ್ತು, ಈ ಕಡೆ ಇವ್ರು ಮಾಡಿದ್ದು ಕರೆಕ್ಟಾಗಿತ್ತು ಅಂತ ಅನ್ನಿಸ್ತು.
ಎಲ್ಲಿ ಕರೆಕ್ಟ್ ಆಗಿತ್ತು ಅಂತಂದ್ರೆ ಇವ್ರು ಬಂದು ಸಾರಿ ಕೇಳ್ಬೇಕಾದ್ರೆ ಸ್ವಿಮ್ಮಿಂಗ್ ಪೂಲ್ ಏರಿಯಾದ ಸ್ವಿಮ್ಮಿಂಗ್ ಪೂಲ್ ಏರಿಯಾದಲ್ಲಿ ಕಾಲ್ ಮೇಲೆ ಕಾಲ್ ಹಾಕೊಂಡು ಟಿ ಫೈವ್ ಒರ್ಸ್ಬೇಕಾದ್ರೆ ಅಲ್ಲಿ ಕೂತಿದ್ರು.
ಕಾಲ್ ಮೇಲೆ ಕಾಲು ಹಾಕೊಂಡು.
ಅದನ್ನ ಗಿಲ್ಲಿಯವ್ರು ನೋಡ್ಕೊಂಡ್ರು. ಸೊ ಅದಾದ್ಮೇಲೆ ಇವ್ರ ಟರ್ನ್ ಬಂದ್ಮೇಲೆ ಇವ್ರು ಕಾಲ್ ಮೇಲೆ ಕಾಲ್ ಹಾಕೊಂಡಿದ್ರು. ಸೊ ಅಲ್ಲಿಗೆ ಅಲ್ಲಿಗೆ ಸಮ ಆಯಿತು, ಈಕ್ವಲ್ ಆಯಿತು. ಸೊ ಇದರಲ್ಲಿ ಅವ್ರ ತ ಮೇಲೆ ಇವ್ರ ಮೇಲೆ ಅಂತ ಹೇಳೋಕ್ಕೆ ಏನೂ ಇದಿಲ್ಲ ಇಲ್ಲಿ.
ಅಲ್ಲ, ಆಮೇಲೆ ಇನ್ನೊಂದು ಒಂದು ಹೇಳಬೇಕು ಗುರು, ನಾನು ಆ್ಯಕ್ಚುಲಿ ಇದು ನಿನ್ನೆ ನನ್ನ ನನ್ನ ತಲೆಯಲ್ಲಿ ಉಳ್ಕೊಂಡಂಥ ಒಂದು ರೀತಿ ಒಂದು ಕ್ವಶನ್ ಮಾರ್ಕ್ ಉಳ್ಕೊ ಉಳ್ಕೊ ಉಳ್ಕೊಂಡು ಉಳ್ಕೊಂಬಿಟ್ಟಿದೆ ಆ್ಯಕ್ಚುಲಿ ಹೇಳ್ಬೇಕು ಅಂತಂದ್ರೆ. ಏನಪ್ಪ ಅದು ಅಂತಂದ್ರೆ, ಸ್ಟೇಜ್ ಮೇಲೆ ಕರೆದ್ಬಿಟ್ಟು ನನ್ನ ಪ್ರಾಣ ಸ್ನೇಹಿತೆ ಅಂತ ಹೇಳ್ತಾರೆ.
ಹಾಂ, ಹೌದು ಹೌದು ಹೌದು, ಪ್ರಾಣ ಸ್ನೇಹಿತೆಯವರಾ?
ಯಾರು? ಜಾನ್ವಿ ಅವರು. ಏನ್ ಗುರು ಅಶ್ವಿನಿ ಅವರು ಪ್ರಾಣ ಸ್ನೇಹಿತೆ ಆಗಕ್ಕೆ ಚಡ್ಡಿ ದೋಸ್ತ ಇವರು, ಜೊತೆಲೇ ಇವು ಬೆಳೆದ್ರ ಹೆಂಗೆ ಗುರು ಇದು ಪ್ರಾಣ ಸ್ನೇಹಿತೆ? ಒಂದು ತಿಂಗ್ಳಿಗೆ ಹೆಂಗ್ ಗುರು ಪ್ರಾಣ ಸ್ನೇಹಿತೆ ಆಗ್ಬಿಡ್ತಾರೆ? ಈಗ ನೀನ್ ಪ್ರಾಣ ಸ್ನೇಹಿತೆಯಿಂದ ನಾಯಿ ತರ ಕಿತ್ತಾಡ್ಕೊಂಡು ಕೂತಿದ್ರಿ ಗುರು, ಏನ್ ನಾಟಕ ಆಡ್ತಾರೆ ಗುರು.
ಹೌದು, ಆ ಪ್ರಾಣ ಸ್ನೇಹಿತೆಗೆ ಅಲ್ಲ, ಪ್ರಾಣ ಸ್ನೇಹಿತೆಗೆ ಬ್ಯಾಕಿಂದ ಇದಾಕಿ ಚೂರಿ ಹಾಕಿದ್ರಲ್ಲ.
ಚೂರಿ ಹಾಕ್ತಾರೆ, ಹೌದು ಚೂರಿ ಹಾಕ್ತಾರೆ, ಮೆಣಸಿನಕಾಯಿ ತಿನ್ನಿಸ್ತಾರೆ, ಏನೇನೋ ಮಾತಾಡ್ತಾರೆ.
ಹಾಂ ಹಾಂ,
ಇದೆಲ್ಲ yes guys, actually literally I tell you one thing,
Janhvi ಅವ್ರು ಕೂಡ ಇನ್ನೊಂದು ಹೇಳ್ತಾರೆ ಅಂತಂದ್ರೆ, ಸೊ ನೀನು ಅವ್ನ ಮನೆಗೆ ಹೋಯ್ತಾನೆ ಅಂದ ತಕ್ಷಣ ನಾವು ಮನೆಗೆ ಹೋಗ್ಬಿಡ್ತೀವ, ಅವ್ರ ಅವ್ರು ವೃದ್ಧಾಪಿಗಳು ಅಂದ ತಕ್ಷಣ ನಾವು ವೃದ್ಧಾಪಿ ವೃದ್ಧಾಪಿಗಳಾಗ್ಬಿಡ್ತೀವ, ಅವಕ್ಕೆಲ್ಲ ವಯಸ್ಸಾಯಿತು ಅಂತ ಅನ್ಕೊಂಡ್ಬಿಟ್ರೆ ಅನ್ಕೊ ಹಂಗಾಗ್ಬಿಡುತ್ತಾ, ನೀವು ಯಾಕೆ ತಲೆ ಕೆಡ್ಸ್ಕೊತಾ ಇದೀರಿ, ಅಳ್ಬೇಡಿ ಸುಮ್ಮನೆ ಅಂತ ಸಮಾಧಾನ ಮಾಡ್ತಾ ಇದ್ದಾರೆ.
ವಯಸ್ಸಾಗೈತೆ ಅಂತ
ಬಟ್ ಎಲ್ಲೋ ಒಂದು ಪರ್ಸ್ ಇನ್ನೊಂದು ಪರ್ಸ್ಪೆಕ್ಟಿವ್ ನೋಡ್ತಾ ಇದ್ರೆ ಸೊ ಪಾಪ ಅಂತ ಅಶ್ವಿನಿ ಅವರು ಅಳ್ತಾ ಇರೋದು ಪಾಪ ಅಂತ ಅನ್ಸುತ್ತೆ. ಬಟ್ ಸತ್ಯ ನ್ಯಾಯದ ಕಡೆ ನೋಡಕ್ ನೋಡಕ್ ಹೋದ್ರೆ ಸೊ ಇಲ್ಲಿ ಅಳ್ತಾ ಇರೋದೇನೋ ಮೇ ಬಿ ಗಿಲ್ಲಿ ಅವ್ರಿಗೆ ಡಿಫೇಮ್ ಮಾಡೋದಕ್ಕೋಸ್ಕರ ಇಲ್ಲ ಸುದೀಪ್ ಸರ್ ಕ್ಲಾಸ್ ತಗೊಳ್ಳೋದಕ್ಕೋಸ್ಕರ ಮಾಡ್ತಾ ಇದ್ದಾರೆ ಅಂತ ಅನ್ಸುತ್ತೆ ಇಲ್ಲಿ.
ಇಲ್ಲ, ನಾನು ನಾನೇ ಹೇಳ್ತಾ ಇಲ್ವಾ ಗೈಸ್, ಇದ್ರ ಬಗ್ಗೆ ಲೈವಲ್ಲಿ ಕುತ್ಕೊಂಡು ಡಿಸ್ಕಷನ್ ಮಾಡೋಣ. Live actually five forty ಫೈವ್ಗೆ ಇಲ್ಲ ಫೈವ್ ತರ್ಟಿಗೆ ಬರಬೇಕು ಅಂದರೆ ಬರೋಣ, ಫೈವ್ ಫಾರ್ಟಿ ಫೈವ್ಗೆ ಅಂತ ನಾರ್ಮಲಾಗಿ ಬರೋಣ, ಲೈವ್ ಬರ್ತೀವಿ ಗೈಸ್.
S, five forty ಫೈವ್ಗೆ ಇಲ್ಲ, ಇವತ್ತು ಆ್ಯಕ್ಚುಲಿ ಫೈವ್ ಫಾರ್ಟಿ ಫೈವ್ ಎಕ್ಸಾಕ್ಟಾಗಿ ಬರ್ತೀವಿ ಗೈಸ್. ಸೊ ಲೈವ್ ಜಾಯ್ನ್ ಆಗಿ ಆ್ಯಂಡ್ ನಿಮ್ಗೇನು ಅನ್ಸುತ್ತೆ ಗೈಸ್ ಈ ಒಂದು ಪ್ರೋಮೋ ಬಗ್ಗೆ ಕಮ್ ಕಮೆಂಟ್ ಮಾಡಿ. ನಿಮ್ಮ ಒಂದು ಪರ್ಟಿಕ್ಯುಲರ್ ಒಂದು ಮನ ಮನಸ್ಸಲ್ಲಿ ಏನಿರುತ್ತೆ ನೋಡೋಣ ಅಂತ ನಮ್ಗಾಸೆ.
ಸೊ ಗೈಸ್ ಒಟ್ನಲ್ಲಿ ಲೈಕ್ ಆನೆಸ್ಟಾಗಿ ಹೇಳ್ತಾ ಇದ್ದೀನಿ, ನನಗನ್ಸಿದ್ದೇನಂತಂದರೆ ಗಿಲ್ಲಿ ಅವ್ರನ್ನ ಫ್ರೇಮ್ ಮಾಡೋದಕ್ಕೋಸ್ಕರ ಈ ಥರ ಮಾಡ್ತಾ ಇದ್ದಾರೆ ಅಂತ ನನಗನ್ನಿಸ್ತು. ಇದು ನಿಮಗೆ ನಿಜ ಅಂತ ಅನ್ಸಿದ್ರೆ ಓಕೆ, ನಾನು ಹೇಳ್ತಿರೋ ವ್ಯಾಲಿಡ್ ಪಾಯಿಂಟ್ ಸರಿ ಅಂತ ಅನ್ಸಿದ್ರೆ ಕಮೆಂಟ್ ಮಾಡಿ ತಿಳಿಸಿ.
ಹ್ಞೂ
Because ನಾನು ಹೇಳೋದೇನು ಗೊತ್ತಾ, ನಾನು ನನಗೂ ಅನಿಸ್ಬೇಕು ಓಕೆ ಇವರು ನೀ ನಾನು ಅಂತರ ನಿಜಾನ ಇಲ್ಲ. ಯಾಕಂದ್ರೆ ನಾನು ಏನಾಗುತ್ತೆ ಗೊತ್ತಾ, ಕೆಲವೊಂದ್ಸತಿ ರಿವ್ಯೂವರ್ ಆಗಿ ಇನ್ನೊಂದು ಆ್ಯಂಗಲಿಂದ ಯೋಚನೆ ಮಾಡಿದಾಗ ಮೇ ಬಿ ಅವ್ರು ಹಾಕ್ತಾ ಇರೋದು ವ್ಯಾಲಿಡ್ ಇತ್ತು ಅಂತ ಅನ್ಸುತ್ತೆ. ಬಟ್ ಅಶ್ವಿನಿ ಮ್ಯಾಮ್ ಅಂತ ಬಂದಾಗ ನಾನು ಪರ್ಟಿಕ್ಯುಲರ್ಲಿ ನನಗೆಲ್ಲೋ ಅದು ಅನ್ಸಲ್ಲ.
ಹ್ಞೂ
Because ಒಂದು ಪರ್ಟಿಕ್ಯುಲರ್ಲಿ ಅವರು ಏನೊಂದು ನಾಲ್ಕು ವಾರದಿಂದ ಆಟ ಆಡ್ಕೊಂಡ್ ಬಂದಂಥ ರೀತಿ ಏನಿತ್ತು ಬೇರೆಯವ್ರಿಗೂ ಹರ್ಟ್ ಆಗಿದೆ ಅಲ್ವಾ. ಕಾವ್ಯ ಅವ್ರಿಗೆ ಎಷ್ಟು ಹರ್ಟ್ ಆಗಿರ್ಬೇಕು, ನಿಮ್ಗೆ ಫ್ರೀ ಪ್ರಾಡಕ್ಟು, ನೀನು ಸುಮ್ಮನೆ ಕುತ್ಕೊ, ನೀನು ಗಿಲ್ಲಿ ಜೊತೆ ಬಂದಿರೋ ನಿನ್ನ ಹತ್ರ ಫ್ರೀ ಏನೇನೋ ಅಂದಿದ್ದಾರೆ ಗುರು.
ಹ್ಞೂ ಹೌದು.
See let literally like hurt ಆಗುತ್ತೆ ಬೇರೆಯವ್ರಿಗೆ. ಅದು ಅದು ಅದಕ್ಕೆ ಅವಾಗ ತೇಜೋವಧೆ ಆಗ್ಲಿಲ್ಲ.
ಇಲ್ಲ, ಇವರು ಗೆಜ್ಜೆ ಗೆಜ್ಜೆ ಸೌಂಡ್ ಮಾಡ್ಕೊಂಡು ದೆವ್ವ ಒಬ್ರ ಮೇಲೆ ದೆವ್ವ ಎಲ್ಲ ಇದು ಮಾಡಿದ್ರಲ್ಲ, ಆವಾಗ ಅವ್ರ ಮನ್ಸಿಗೆ ಪಾಪ ಹಿಂಗೆ ಇವರು ತೇಜೋವಧೆ ಮಾಡ್ದಂಗೆ ಅನ್ಸಲ್ಲ.
ಬಟ್ ಈಗ ಹೌದು ಕೂರಿಸ್ತಾರೆ, ಆಮೇಲೆ ತೇಜೋವಧೆ ಆಗಿಲ್ಲ. ಇವಾಗ ಹಂಗಂದ್ರೆ ಡ್ಯಾಮೇಜಿಂಗ್ ಸ್ಟೇಟ್ಮೆಂಟ್ ಒಂದು ಕೊಟ್ಟರು ಅಮಾವಾಸ್ಯೆ ಅಂತ ರಕ್ಷಿತ್ ಅವ್ರಿಗೆ ಹೇಳೋದು, ಅದು ತೇಜೋವಧೆ ಆಗಲ್ಲ
ಹಾಂ, ಹೇಳು ಹೇಳಿ ಇವಾಗ ಹೇಳಿ ಆಯಿತು. ಅಮಾವಾಸ್ಯೆ ಅಂತ ಯಾರಿಗ್ರಿ ಹೇಳ್ತಾರೆ? ಸೊ ಇಲ್ಲಿ ಕಪ್ಪುಗೆ ಗಿರಿ ಗಿಲ್ಲಿಗೆ ಹೇಳಿದ್ರು ಅಮಾವಾಸ್ಯೆ ಅಂತ, ಇಲ್ಲಾಂದರೆ ಮಾಳುಗೆ ಹೇಳಿದ್ರೆ ಅಮಾವಾಸ್ಯೆ ಅಂತ, ಇಲ್ಲಾಂದರೆ ರಕ್ಷಿತ್ ಅವ್ರಿಗೆ ಹೇಳಿದ್ರೆ ಅಮಾವಾಸ್ಯೆ ಅಂತ, ಯಾರಿಗೆ ಹೇಳಿದ್ರು ಹೇಳಿ ಅಮಾವಾಸ್ಯೆ ಅಂತ? ಸೊ ಅವ್ರಿಗೆ ತಾನೇ, ರಕ್ಷಿತ್ ಅವ್ರಿಗೆ ತಾನೇ ಅಮಾವಾಸ್ಯೆ ಅಂತ ಅಂದಿದ್ದು.
ಪಾಪ. ಲಿಟ್ರಲಿ ನನಗೆ ಆ್ಯಕ್ಚುಲಿ ನಾನು ಇಲ್ಲಿ ಏನು ಗೊತ್ತಾ, ಸಿ ರಕ್ಷಿತಾ ಅವ್ರನ್ನ ಎಳಿಬಾರ್ದು ಅಂತ ಅನ್ಕೊತಾ ಇದ್ದೆ.
ಹಾಂ
ಬಟ್ ಲಿಟ್ರಲಿ ಅಶ್ವಿನಿ ಮ್ಯಾಮ್ ಅವ್ರು ಏನು ಮಾಡ್ತಾ ಇದಾರೆ ಅಂತಂದರೆ ಅವರ ಒಂದು ಗೇಮ್ ನಡ್ಕೊ ನಡ್ಕೊಳ್ಳೋ ರೀತಿ ಅವ್ರಿಗೆ ಮಾತ್ರ ಅದು ಹರ್ಟ್ ಆಗುತ್ತೆ, ಆದರೆ ಬೇರೆಯವ್ರಿಗೆ ಹರ್ಟ್ ಆಗಲ್ವಾ ಮ್ಯಾಮ್?
ಹ್ಞೂ
ಯೋಚನೆ ಮಾಡಿ. ನಾನು ಆ್ಯಕ್ಚುಲಿ ನಾನೇನು ಯಾವುದೋ ದ್ವೇಷ ಹಿಡ್ಕೊಂಡು ಏನೋ ಹಿಡ್ಕೊಂಡು ಮಾತಾಡ್ತಾ ಇಲ್ಲ. ಬಟ್ ಕರ್ಮ ಅನ್ನೋದು ನಿಮಗೂ ಕೂಡ ಒಂದ್ಸತಿ ಹೆಂಗೆ ರಿಟರ್ನ್ ಬರುತ್ತೆ ಅನ್ನೋದಕ್ಕೋಸ್ಕರ ಬೆಸ್ಟ್ ಎಕ್ಸಾಂಪಲ್ ಇದು ನೋಡಿ. ನಿಮಗೆ ಹರ್ಟ್ ಆಯಿತು, ನೀವು ಅಳ್ತಾ ಇದ್ದೀರಾ, ಅಳೋ ಮುಖಾಂತರ ತೋರಿಸ್ಕೊಳ್ತಾ ಇದ್ದೀರಾ.
ಎಸ್,
ಕಾವ್ಯ ಅವರು ಅಳೋ ಮುಖಾಂತರ ತೋರಿಸ್ಕೊಳ್ಳಿಲ್ಲ. ಕಾವ್ಯ ಅವರು ತುಂಬ ಸ್ಟ್ರಾಂಗ್ ಹುಡುಗಿ ಆಗಿರೋದ್ರಿಂದ ಸ್ವಲ್ಪ ಸಮಾಧಾನವಾಗಿ ಕಪ್ ಒಂದು ಸ್ವಲ್ಪ ಪಾಸಿಟಿವ್ ಆಗಿ ಥಿಂಕ್ ಮಾಡಿ ಸುಮ್ಮನೆ ಆಗ್ಬಿಟ್ರು ಅಲ್ಲಿ.
ಹೌದು
ರಕ್ಷಿತಾ ಅವರು ಅಷ್ಟೇ ಪಾಪ ಅದನ್ನ ಅಳೋ ಮುಖಾಂತರ ತೋರಿಸ್ಕೊಳ್ಳಿಲ್ಲ, ಒಂದು ಆಚೆನ ದ್ವೇಷ ಕೋಪದ ಮುಖಾಂತರ ತೋರಿಸ್ಕೊಂಡ್ರು. ಪಾಪ ಆ ಹುಡುಗಿನೂ ಅಷ್ಟೇ ಆಟದ ಮುಖಾಂತರ ಏನು ತೋರಿಸ್ಬೇಕು ಅದನ್ನ ತೋರಿಸ್ಕೊಂಡು ನಿಮ್ಮ ಜೊತೆ ಜಾಸ್ತಿ ಸೇರೋಕ್ಕೂ ಕೂಡ ಬರಲಿಲ್ಲ. ಬಟ್ ಅದಾದ್ಮೇಲೆ ನೀವು ಸುದೀಪ್ ಸರ್ ಬರ್ತಾರೆ, ಎಲ್ರದ್ದು ತಪ್ಪು ಅಂತ ಹೇಳ್ತಾರೆ, ರಕ್ಷಿತಾ ಅವ್ರದ್ದು ತಪ್ಪು ಮಾಡ್ತಾರೆ. ನಿಮಗೆ ಒಂದಷ್ಟು ಕ್ಲಾಸ್ಗಳು ತಗೊಳ್ಬೇಕಾಗಿತ್ತು ಬರುತ್ತೆ, ಬಟ್ ನೀವು ಸುದೀಪ್ ಸರ್ ಕೂಡ ತಗೊಳ್ಳಿಲ್ಲ. ಬಟ್ ನನಗೆ ಲಿಟ್ರಲಿ ಬೇಜಾರಾಗ್ತಿರೋದು ಏನಂತಂದ್ರೆ ಈ ವೀಕಲ್ಲಿ ಹಂಡ್ರೆಡ್ ಪರ್ಸೆಂಟ್ ಈ ಒಂದು ಟಾಪಿಕ್ ರೈಸ್ ಆಗುತ್ತೆ, ಗಿಲ್ಲಿ ಕತೆ ಮುಗಿಸ್ತಾರೆ,
ಹೌದು. ಆ್ಯಂಡ್ ಆ್ಯಕ್ಚುಲಿ ಇನ್ ಆ್ಯಂಡ್ ಆ್ಯಕ್ಚುಲಿ ಹೌದು ಬಿಡಿ, ಅದು ನೋಡೋಣ, ಅದು ಸುದೀಪ್ ಸರ್ ಯಾವ ರೀತಿ ತಗೋತಾರೆ ಅಂತ ಕಾದು ನೋಡೋಣ. ಆ್ಯಂಡ್ ಆ್ಯಕ್ಚುಲಿ ಇನ್ನೊಂದು ಅಬ್ಸರ್ವ್ ಮಾಡಂಗಿದ್ರೆ ಇಲ್ಲಿ ಅಶ್ವಿನಿ ಮ್ಯಾಮ್ ಅವರು ಇಷ್ಟೆಲ್ಲ ಆದಮೇಲೆ ನಾನು ಇಲ್ಲಿ ಮನೇಲಿ ಇರಬೇಕಾ ಅಂತ ಹೇಳ್ತಾ ಇದ್ದಾರೆ. ಸೊ ಆ್ಯಕ್ಚುಲಿ ಇರಬೇಕು ಮ್ಯಾಮ್, ಇದ್ಬಿಟ್ಟು ನೀವೇನು ಅಂತ ಪ್ರೂವ್ ಮಾಡ್ಕೋಬೇಕು.
ಪ್ರೂವ್ ಮಾಡಿ.
ಸೊ ಇಷ್ಟು ಬೇಗ ನೀವು ಸೋತ್ಕೊಂಡು ಹತ್ಕೊಂಡು ಹೋಗ್ತೀನಿ ಅಂತ ಹೆಂಗೆ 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 ಹೇಳಿದ್ರು?
ಆಮೇಲೆ ಅವರು
ಸೊ ನೀವು ಆ್ಯಕ್ಚುಲಿ ಇರಬೇಕು. ನೀವು ಇಲ್ಲಿ ಗಿಲ್ಲಿ ತಪ್ಪಿದ್ಯಾ, ಏ ನೀವು ನಿಮ್ಮದು ತಪ್ಪಿದ್ಯಾ, ನಾವು ಜನಗಳು ನೋಡಬೇಕಲ್ಲ.
ಏನಂತ
ಸೊ ವೆಯ್ಟ್ ಮಾಡಿ, ನೀವು ಇರಬೇಕು ಇನ್ನು ಬಿಗ್ ಬಾಸ್ ಮನೇಲಿ ಕೊನೆ ತನಕ ಬರಬೇಕು. ಸೊ ನಿಮ್ಮ ವ್ಯಕ್ತಿತ್ವ ಏನು ಅಂತ ಇನ್ನೂ ತೋರಿಸ್ಕೋಬೇಕು ನಮ್ಗೆ ಆ್ಯಕ್ಚುಲಿ.
ಸಿ ನಾನು ಹೇಳ್ತಾ ಇರೋದು ಅಶ್ವಿನಿ ಅವರು ಮ್ಯಾಮು ಲೈಕ್ ಕಂಪ್ಲೀಟ್ಲಿ ತಪ್ಪು ಅಂತ ನಾನು ಹೇಳ್ತಲ್ಲ ಮ್ಯಾಮ್, ಬಟ್ ನೀವು ಬೇರೆಯವ್ರಿಗೆ ಹರ್ಟ್ ಮಾಡಿದ್ದೀರಲ್ವಾ, ಅದು ಯಾವಾಗ ಅದು ಯಾರಿಗೆ ಮತ್ತೆ ನೀವೇ ತಾನೇ ಹರ್ಟ್ ಮಾಡಿರೋದು, ಬೇರೆ ಯಾರೋ ಹರ್ಟ್ ಮಾಡಿಲ್ಲ, ನಿಮ್ಮ ಜಾಗದಲ್ಲಿ ಯಾರೋ ಬೇರೆಯವ್ರು ಹರ್ಟ್ ಮಾಡಿದ್ದಾರೆ ಅಂತ ನಾನು ಒಪ್ಕೊಳ್ತಾ ಇದ್ದೆ.
ಹ್ಞೂ ಹೌದು ಮ್ಯಾಮ್. ಆ್ಯಕ್ಚುಲಿ ಸೊ ಮನುಷ್ಯನ ಗುಣ ಹೆಂಗೆ ಅಂತಂದರೆ ಮಿರರ್ ಥರ ಇರಬೇಕು. ನೀವು ಯಾರಿಗಾರು ಹರ್ಟ್ ಮಾಡಿದ್ದೀರಾ ಅಂತಂದರೆ ಮಿರರ್ ಏನು ಮಾಡುತ್ತೆ ಹೇಳಿ? ಮಿರರ್ ರಿಫ್ಲೆಕ್ಟ್ ನಿಮ್ಗೆ ಸೇಮ್ ರಿಫ್ಲೆಕ್ಟ್ ಆಗುತ್ತೆ.
ರಿಫ್ಲೆಕ್ಟ್ ಆಗುತ್ತೆ.
ನೀವು ಹರ್ಟ್ ಮಾಡಿದ್ದೀರಾ ಅಂದರೆ ಹರ್ಟ್ ಮಾಡುತ್ತೆ. ಸೊ ನೀವೇನಾದ್ರು ನಗ್ತಾ ಇದ್ದೀರಾ ಅಂದರೆ ನಗ್ತಾ ಇರುತ್ತೆ. ಮಿರರ್ ಥರ ಇರಿ ಮ್ಯಾಮ್, ನೀವು ನಗ್ತಾ ನಗ್ತಾ ಹೇಳಿ. ಇಲ್ಲಾಂದರೆ ಯಾಕೆ ಹೋದ ವಾರ ಒಂದು ನಾಲ್ಕೈದು ದಿನ ಇದ್ರಲ್ಲ ನೀವು, ಆ ರೀತಿ ಇರಬೇಕಿತ್ತಲ್ಲ.
ಹ್ಞೂ
ಸೊ why not ಈ ವಾರ ಯಾಕೆ ಇಷ್ಟೊಂದು ಕೋಪ, ಇಷ್ಟೊಂದು ಇದು ಮಾಡೋಕೆ ಹೋದ್ರಿ? ಓಕೆ, ಗಿಲ್ಲಿ ಎಪಿಸೋಡ್ ನೋಡೋಣ. ಗಿಲ್ಲಿದೇನಾದ್ರು ತಪ್ಪಿತ್ತು ಅಂದರೆ ನಾವು ಗಿಲ್ಲಿನೂ ಬಿಡೋಕೆ ಹೋಗಲ್ಲ. ಗಿಲ್ಲಿ ಸಪೋರ್ಟರ್ಸು ನೀವು ನಮ್ಮ ಮೇಲೆ ತಿರುಗಿದ್ರು ಪರವಾಗಿಲ್ಲ, ಗಿಲ್ಲಿ ತಪ್ಪಿದ್ಯಾ ಮಾತಾಡ್ತೀವಿ ನಾವು. ಆ್ಯಂಡ್ ಇಲ್ಲಿ ಎದ್ದು ಕಾಣಿಸ್ತಾರೆ ಈ ಪ್ರೋಮೋದಲ್ಲಿ. ಸೊ ಅಶ್ವಿನಿ ಮ್ಯಾಮ್ ಅವ್ರದ್ದು ಬೆಳಗ್ಗೆ ಪ್ರೋಮೋದಲ್ಲಿ ನೋಡಿದೀವಿ, ಈ ಪ್ರೋಮೋದಲ್ಲಿ ನೋಡಿದ್ವಿ. ಆ್ಯಂಡ್ ನಿನ್ನೆ ಎಲ್ಲ ಅವರ ಏನೇನು ಮಾಡಿದ್ದಾರೆ, ಏನೇನು ಹೇಳಿದ್ದಾರೆ ಅಷ್ಟು ರಕ್ಷಿತ್ ಅವ್ರಿಗೆ, ಇದೆಲ್ಲ ನೋಡಿಕೊಂಡು ಮಾತಾಡ್ತಾ ಇರೋದು ಅಷ್ಟೇ ಇಲ್ಲಿ. ಆ್ಯಂಡ್ ಆ್ಯಕ್ಚುಲಿ ಬೆಳಿ ನಿನ್ನೆ ತುಂಬ ಕಮೆಂಟ್ಗಳು ನೋಡಿದ್ದೇನೆ ಅಂತಂದರೆ, ಧ್ರುವಂತ್ ಅವ್ರ ಬಗ್ಗೆ ಯಾಕೆ ನೀವು ಯಾರು ಯೂಟ್ಯೂಬರ್ಸ್ಗಳು ಮಾತಾಡ್ತಾ ಇಲ್ಲ, ಸೊ ಯೂಟ್ಯೂಬರ್ಸ್ ಬಗ್ಗೆ ಅವ್ರು ಕೆಟ್ಟ ಕೆಟ್ಟದಾಗಿ ಮಾತಾಡಿದ್ರೆ ಅಂದರೆ ಯೂಟ್ಯೂಬ್ ಮಾಡೋದು ಈಸಿ, ಸೊ ಹಿಂಗೆ ಹಿಂಗೆ ಮಾಡ್ಕೊಂಡೆಲ್ಲ ಬಂದ್ಬಿಡ್ತಾರೆ ಅಂತ. ಮ್ಯಾಮ್ ಆ್ಯಕ್ಚುಲಿ ಧ್ರುವಂತ್ ಅವ್ರಿಗೆ ತುಂಬ ಜನ ಕ ಏನೋ ಒಳ್ಳೊಳ್ಳೆ ಬಿರುದುಗಳು ಕೊಟ್ಟಿದ್ರ. ಏನೇನು ಬಿರುದುಗಳು ಅಂತಂದರೆ, ಸೊ ಅಲ್ಲಿ ಅಭಿಷೇಕ ಕೊಟ್ಟಿದ್ದಾರೆ. ಸೊ ಶಾರುಖ್ ಏನು ಏನು ಕಾಣ್ ಕೊಟ್ಟಿರೋದು ಅವ್ರಿಗೆ, ಹೃತಿಕ್ ರೋಷನ್ ಅಂತ ಕೊಟ್ಟಿದ್ದಾರೆ.
ಹೃತಿಕ್ ರೋಷನ್.
ಆ್ಯಂಡ್ ಜನಗಳು ಆ್ಯಕ್ಚುಲಿ ಸುರಸುಂದರಾಂಗ ಜಾಣ ಅಂತ ಕೊಟ್ಟಿದ್ದಾರೆ. ಸೊ ಆ ಸುರಸುಂದರಾಂಗ ಜಾಣ ಧ್ರುವಂತ್ ಅವ್ರ ಬಗ್ಗೆ ಮಾತಾಡಂಗಿದ್ರೆ ಏನು ಮಾತಾಡೋಣ? ಸೊ ಬಾಯಿದೆ ಅಂದರೆ ಎಲ್ಲಿ ಬಿಲ್ದ್ರೆ ನಾಲ್ಗೆ ಏನೇನೋ ಮಾತಾಡುತ್ತೆ ಅಂದರೆ ಯೂಟ್ಯೂಬರ್ಸ್ ಬೆಲೆ ಇಲ್ವಾ? ಆ್ಯಕ್ಚುಲಿ ತುಂಬ ಇಲ್ಲಿ ಕುತ್ಕೊಂಡು ಮಾತಾಡೋದು ನಿಜ ಸುಲಭ ಅಲ್ಲ.
ಗೈಸ್ ಆ್ಯಕ್ಚುಲಿ ಇವ್ರಿಗೆ
ಸೊ ತುಂಬ ಕಷ್ಟ ಇದೆ.
point to point point to point ಮಾತಾಡೋದಿದೆ ಅನ್ನೋದಿದೆ ಗೊತ್ತಾ, ತುಂಬ ಕಷ್ಟ ಇದೆ ಅವ್ರಿಗೆ, ಅರ್ಧ ಅರ್ಥ ಆಗಲ್ಲ.
ಹಾಂ,
ಏನು ಗೊತ್ತಾ, ಅವರು ಮೇ ಬಿ ಡೈರೆಕ್ಟ್ ಪ್ಲಾಟ್ಫಾರ್ಮ್ ಅವ್ರಿಗೆ ಸೀರಿಯಲ್ ಸಿಕ್ಕಿದ್ರಿಂದ ಆಡಿಷನ್ಸ್ ಮಾಡ್ಕೊಂಡು ಹೋಗಿರ್ತಾರೆ, ಇಲ್ಲ ಅಂತ ಹೇಳ್ತಾರೆ.
ನನ್ ಅವ್ರದ್ದು ಕಷ್ಟ ಇದೆ, ನಾನು ಇಲ್ಲ ಅಂತ ಎಲ್ಲೂ ಹೇಳಕ್ ಹೇಳ್ತಾ ಇಲ್ಲ.
ಸಿ ನಾವು ಯಾವ ಥರ ಇವಾಗ ಸೀರಿಯಲ್ ಮಾಡೋನು ಈಸಿ, ಫಿಲಮ್ ಮಾಡೋದು ತುಂಬ ಕಷ್ಟ ಅಂತ ಯಾವ ಥರ ಡಿಫ್ರೆನ್ಶಿಯೇಟ್ ಮಾಡಿದೀವ.
ಹಾಂ,
See small small screen big screen ಅಂತ ಡಿಫ್ರೆನ್ಸ್ ಇದೆ, ಬಟ್ ನಾವು ಯಾವತ್ತೂ ಯಾರಿಗೂ ಡಿಸ್ರೆಸ್ಪೆಕ್ಟ್ ಮಾಡಿಲ್ಲ.
no way. ಹೌದು
Why are you coming ನಮ್ಮ ಜಾಗಕ್ಕೆ ಬಂದು ನೀವು ಈಗ ನಮ್ಮ ಪ್ಲಾಟ್ಫಾರ್ಮ್ ಆಗಿದೆ, ನಮ್ಮದು ಕಮ್ಯುನಿಟಿ ಇದೆ ಗುರು. ಯೂಟ್ಯೂಬ್ ಅಂತಂದರೆ it's not easy ನಿಮ್ಗೆ ಆ್ಯಕ್ಚುಲಿ ಯೂಟ್ಯೂಬು ಸೀರಿಯಲ್ಲು ಇದರಲ್ಲಿ ಕಂಪೇರ್ ಟು ಅದರ್ಸ್ ಅಂತ ಮಾಡಿದಾಗ ನನಗೆ ಸೀರಿಯಲ್ಗೂ ಯೂಟ್ಯೂಬ್ಗೂ ಡಿಫ್ರೆನ್ಸೇ ಗೊತ್ತಾಗಲ್ಲ.
ಗುರು, ಇನ್ನೊಂದು ಇನ್ನೊಂದು ಬರ್ದು ಕೊಡ್ತೀನಿ ನಾನು ಆ್ಯಕ್ಚುಲಿ ಇನ್ನು ಹತ್ತು ವರ್ಷ ಇಪ್ಪತ್ತು ವರ್ಷ ಹೋದ್ಮೇಲೆ ಸೊ ಯಾರು ಟಿ ವಿ ಮುಂದೆ ಕೂತ್ಕೊಳ್ಳೋದೇ ಇಲ್ಲ.
ಇನ್ನೊಂದು ಹತ್ತು ವರ್ಷ
ಎಲ್ಲರೂ ಈಗ already ninety percent ಮೊಬೈಲಲ್ಲಿ ಬಂದ್ಬಿಟ್ಟಿದ್ದಾರೆ.
they will see in mobile
ಇನ್ನು ಯಾ ಟಿ ವಿ ಮುಂದೆ ಯಾರು ಹೋಗೋದಿಲ್ಲ. ಈಗಲೇ ಟಿ ವಿ ಸ್ವಲ್ಪ ಕಮ್ಮಿ ಮಾಡ್ಬಿಟ್ಟಿದ್ದಾರೆ. ಎಲ್ಲ ಜಿಯೋದಲ್ಲಿ ಎಲ್ಲ ಎಲ್ಲ ಮೊಬೈಲಲ್ಲಿ ನೋಡ್ಕೊಳಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ.
ಅಷ್ಟೇ ಯಾಕೆ, ಫಿಲಮ್ಗಳನ್ನ ಈಗ ಮೊಬೈಲಲ್ಲಿ ಕುತ್ಕೊಂಡು ಓ ಟಿ ಟಿಲಿ ಕುತ್ಕೊಂಡು ನೋಡ್ತಾರೆ.
ಹಾಂ, ಮೊಬೈಲಲ್ಲಿ ನೋಡ್ಕೊಂಡು ಕೂತ್ಕೊಂಡಿದ್ದಾರೆ.
ಸಿ ಕಾಂತಾರ ಗೈಸ್, ಎಕ್ಸಾಂಪಲ್ ಕಾಂತಾರ ಒಂದು ತಿಂಗಳಾಗಿತ್ತು ರಿಲೀಸ್ ಆಗಿ, ಒಂದೇ ತಿಂಗಳಿಗೆ ಆಲ್ರೆಡಿ ಓ ಟಿ ಟಿಗೆ ಬಂದ್ಬಿಟ್ಟಿದೆ.
ಹಾಂ, ಮೊ ಅಲ್ಲಿ ಓ ಟಿ ಟಿಗೆ ಬಂದಿದೆ, ಎಲ್ಲ ಮೊಬೈಲ್ ನೋಡ್ಕೊಂಡು ಕೂತ್ಕೋತಿದ್ದಾರೆ.
ನೀವು ಏನು ಶಾಕ್ ಆಗ್ಬಿಟ್ಟೆ ನಾನೇ ಆ್ಯಕ್ಚುಲಿ. ಕಾಂತಾರ ಅಷ್ಟು ಸಕ್ಸಸ್ಫುಲ್ ಸಿನಿಮಾ ಥಿಯೇಟ್ರಲ್ಲಿ ಓಡ್ತಾ ಇತ್ತು, ಸಡನ್ಲಿ ಲೈಕ್ ಒಂದೇ ತಿಂಗಳಿಗೆ ನಿಮ್ಗೆ ಬಂದಿದೆ ಅಂತಂದರೆ.
ಹ್ಞೂ ಸಿ ಆ ಥರ ಸುಲಭವಾಗಿ ಆ ಯೂಟ್ಯೂಬರ್ಸ್ನೆಲ್ಲ ಡಿಫೇಮ್ ಮಾಡೋದು ತುಂಬ ತಪ್ಪು ಧ್ರುವ ಅಂತವ್ರೆ. ಸೊ ನಮ್ಮ ನಮಗೆ ಕೇಳೋಂಗಿದ್ರೆ ಸೊ ನನ್ನ ಪ್ರಕಾರ ಈ ಒಂದು ಟಾಪಿಕ್ ಕೂಡ ಶು ಶನಿವಾರ ಡಿಸ್ಕಸ್ ಆಗಬೇಕು. ಯಾಕಂತಂದರೆ ಯೂಟ್ಯೂಬರ್ಸ್ಗೆ ಇದೆಲ್ಲ ಅಪಮಾನ ಮಾಡ್ದಂಗೆ ಆಗ್ತಾ ಇದೆ. ಸೊ ಸುದೀಪ್ ಸರ್ ಕೂಡ ಈ ಒಂದು ಪಾಯಿಂಟ್ನ ತೊಗೊಂಡು ರೈಸ್ ಮಾಡಬೇಕು ಅಂತ ನನಗನ್ಸುತ್ತೆ.
ಆ್ಯಂಡ್ ಇನ್ನೊಂದು ಹೇಳ, ಆ್ಯಕ್ಚುಲಿ ಇವ್ರು ಯಾವುದೋ ಧ್ರುವಂತವ್ರು ಒಂದು ಫಿಲಮ್ ಮಾಡ್ತಾರೆ ಅಂತ ಅಂದ್ಕೊಳ್ಳಿ, ಅವ್ರಿಗೆ ಪ್ರಚಾರಕ್ಕೆ ಈ ಪ್ರಮೋಷನ್ಸ್ಗೆ ಯೂಟ್ಯೂಬೇ ಬೇಕು, ಇನ್ಸ್ಟಾಗ್ರಾಮೇ ಬೇಕು, ಫೇಸ್ಬುಕ್ಕೇ ಬೇಕು.
ಹ್ಞೂ ಪ್ರಮೋಷನ್ಗೆ ಇನ್ಸ್ಟಾಗ್ರಾಮೇ ಬೇಕು. ಹೌದು,
See, it's all depend upon mind set, people mind set. ಅವ್ರಿಗೆ ಹೆಂಗೆ ಬೇಕೋ ಹಂಗೆ ಮಾತಾಡ್ತಾ ಇದ್ದಾರೆ. ಸ್ವಲ್ಪ ತಾಳ್ಮೆಯಿಂದ ಯೋಚನೆ ಮಾಡಿ ಮಾತಾಡಬೇಕು.
ಎಲ್ರಿಗೂ ಕಷ್ಟ ಇದೆ ಧ್ರುವಂತವ್ರೆ.
ಎಲ್ರಿಗೂ ಕಷ್ಟ ಇರುತ್ತೆ, ಹೌದು. ಸೊ
ಸೊ not ಯಾರ್ದು ಈಸಿ ಜಾಬ್ ಅಂತ ಯಾವ ಯಾವತ್ತೂ ಕಡೆಗಣಿಸ್ಬಾರ್ದು. ಸೊ ನೀವು ಲಾನ್ ಏರಿಯಾದಲ್ಲಿ ಕೂತ್ಕೊಂಡು ಮಾತಾಡಿದ್ದು ತಪ್ಪು ಅಂತ ನಮ್ಗನ್ಸುತ್ತೆ. ಸೊ ಇದ್ರ ಬಗ್ಗೆ ನಿಮಗೆ ಅನಿಸುತ್ತೆ ಗೈಸ್, ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇದಾಗಿತ್ತು ಗೈಸ್ ನಮ್ಮ ಒಂದು ಪ್ರೋಮೋ ವಿಡಿಯೋ. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ ಫೈವ್ ಫಾರ್ಟಿ ಫೈವ್ಗೆ ಲೈವ್ ಜಾಯ್ನ್ ಆಗಿ. ಆ್ಯಂಡ್ ಇನ್ನೊಂದು ಇನ್ಫಾರ್ಮೇಷನ್ ಅಂತಂದರೆ, ಸೊ ಎಪಿಸೋಡ್ ಆದಮೇಲೂ ಕೂಡ ಹನ್ನೊಂದು ಗಂಟೆಗೆ ಲೈವ್ ಬರ್ತೀವಿ. ಬಟ್ ಇದು ಈ ಪ್ರೋಮೋಗಳ ಬಗ್ಗೆ ಮಾತಾಡೋಣ. ಸೊ ಫೈವ್ ಫಾರ್ಟಿ ಫೈವ್ಗೆ ಆ್ಯಕ್ಚುಲಿ ತುಂಬ ಒನ್ ಟು ಒನ್ ಇಂಟ್ರಾಕ್ಷನ್ನು.
ಇದ್ರ ಬಗ್ಗೆ ಪರ್ಟಿಕ್ಯುಲರ್ ಅಶ್ವಿನಿ ಮ್ಯಾಮ್ ಬಗ್ಗೆ ಡಿಸ್ಕಷನ್ ಮಾಡೋಣ ಗೈಸ್. ಮಜಾ ಇರುತ್ತೆ, ಹೆವಿ ಮಜಾ ಇರುತ್ತೆ, ಯಾರು ದಯವಿಟ್ಟು ಮಿಸ್ ಮಾಡೋಕೆ ಹೋಗ್ಬಿಡಿ. ಸೊ ಆ್ಯಕ್ಚುಲಿ ಇದನ್ನ ಒಂದು ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಮಾತಾಡೋಣ.
ಹೌದು,
ನಾನು ಆಲ್ರೆಡಿ ಹೇಳಿದ್ದೀನಿ, ಇಲ್ಲೂ ಇದರಲ್ಲೂ ಮಾತಾಡಿದ್ದೀವಿ, ಬಟ್ ಅಲ್ಲಿ ತುಂಬ ಡೀಟೇಲ್ಸ್ ಆಗಿ ಡಿಸ್ಕಷನ್ ಮಾಡೋಣ. ನಿಮ್ಮ ಕಮೆಂಟ್ಸ್ಗಳು ಕೂಡ ನಾನು ಕಾಯ್ತಾ ಇರ್ತೀನಿ, ಇಲ್ಲೂ ಕಮೆಂಟ್ ಹಾಕಿ, ಲೈಕ್ ಲೈವಲ್ಲಿ ಕುತ್ಕೊಂಡು ಡಿಸ್ಕಷನ್ ಮಾಡೋಣ ಗೈಸ್.
ಹ್ಞೂ ಹೌದು, ಎಸ್ ಫೈವ್ ಫಾರ್ಟಿ ಫೈವ್ಗೆ ಗೈಸ್. ಸೊ ಲೈವಲ್ಲಿ ಕಾಯ್ ವೆಯ್ಟ್ ಮಾಡ್ತಾ ಇರ್ತೀವಿ, ಬನ್ನಿ ಎಲ್ಲರೂ ಜಾಯ್ನ್ ಆಗಿ ಅಂತ ಹೇಳ್ತೀವಿ. ಇವಾಗ ಎಂಡ್ ಮಾಡ್ತಾ ಇದ್ದೀನಿ. ಸಿಗೋಣ ಮುಂದಿನ ನೋಡೋದಿಲ್ಲ ಅಲ್ಲಿ ತನಕ ಬಾಯ್.